Hi friends, welcome to Chaithu vlogs.
Meenu
ಇವತ್ತು ನಾವು ಮಾಡ್ತಾ ಇದ್ದೇವೆ ಹೋಟೆಲ್ ಶೈಲಿಯ ಬೀನ್ಸ್ ಸಾಂಬರ್. ಬನ್ನಿ ಮಾಡುವ.
ಬೇಕಾಗುವ ಸಾಮಗ್ರಿ: ಬೀನ್ಸ್, ತೊಗರಿಬೇಳೆ, ಟೊಮ್ಯಾಟೊ, ಈರುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಕಾಳು, ಉದ್ದಿನಬೇಳೆ, ಸಾಸಿವೆ, ಕಡಲೆಬೇಳೆ, ಮೆಂತ್ಯಕಾಳು, ಜೀರಿಗೆ, ಉಪ್ಪು, ನೀರು, ಹುಣಸೆ ಹುಳಿ, ಬೆಲ್ಲ, ಒಣಮೆಣಸಿನಕಾಯಿ, ಕರಿಬೇವು, ಇಂಗು. ಮೊದಲು ಕುಕ್ಕರಿಗೆ ಬೇಳೆ ಹಾಕಿ ವಾಶ್ ಮಾಡಿ ಒಂದು ಕಪ್ ಬೇಳೆಗೆ ಎರಡು ಕಪ್ ನೀರು, ಸ್ವಲ್ಪ ಅರಿಶಿನ ಹಾಕಿ ಬೇಯಲಿಕ್ಕಿಡುವ. ಒಂದು ಪಾತ್ರೆಯಲ್ಲಿ ಹೆಚ್ಚಿದ ಬೀನ್ಸ್, ಹಾಗೆ ಟೊಮೆಟೊ, ಎರಡು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ನೀರು, ಹಾಗೆ ತರಕಾರಿ ಬೇಯಲಿಕ್ಕೆ ಉಪ್ಪು, ಇದೆಲ್ಲ ಹಾಕಿ ಬೇಯಲಿಕ್ಕಿಡುವ. ಅದಾದಮೇಲೆ ಮಸಾಲೆ ರೆಡಿ ಮಾಡಲಿಕ್ಕೆ ಒಂದು ಬಾಣಲೆ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ, ಎರಡು ಸ್ಪೂನು ಕೊತ್ತಂಬರಿ ಕಾಳು, ಅದು ಸ್ವಲ್ಪ ಹುರಿದ ನಂತರ ಜೀರಿಗೆ, ಹಾಗೆ ಒಂದು ಹದಿನೈದು ಕಾಳು ಮೆಂತ್ಯಕಾಳು, ಜಾಸ್ತಿ ಬೇಡ, ಕಹಿ ಆಗೋ ಸಾಧ್ಯತೆ ಇದೆ. ಹಾಗೆ ಸ್ವಲ್ಪ ಸಾಸಿವೆ, ಇದು ಹುರಿದುಕೊಳ್ಳುವ. ಹಾಗೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಹಾಕಿ ರೋಸ್ಟ್ ಮಾಡಿಕೊಳ್ಳುವ. ಇದು ಸ್ವಲ್ಪ ಕಂದು ಬಣ್ಣ ಆದ ಮೇಲೆ ಸ್ವಲ್ಪ ಕರಿಬೇವು ಹಾಕಿಕೊಳ್ಳುವ. ಇದೆಲ್ಲ ತೆ ಹುರಿದಾದ ನಂತರ ತೆಗೆದಿಟ್ಟು ಮತ್ತು ಅದೇ ಬಾಣಲೆಯಲ್ಲಿ ಹದಿನೈದು ಒಣಮೆಣಸಿನಕಾಯಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೇನೆ ನಿಮ್ಮ ಖಾರಕ್ಕೆ ತಕ್ಕಂಗೆ. ಇದೆಲ್ಲ ಹುರಿದಾದ ನಂತರ ಕುಕ್ ಜಾರಿಗೆ ಹುರಿದ ಮಸಾಲ, ಒಣಮೆಣಸಿನಕಾಯಿ, ಸ್ವಲ್ಪ ಹುಳಿ, ನಾನು ಎರಡು ಟೊಮೊಟೊ ಹಾಕಿದ್ದೇನೆ, ಚೂರು ಹುಳಿ ಬೇಕು, ಅದಕ್ಕೆ ಸ್ವಲ್ಪ ಹುಳಿ, ಕಾಯಿ ತುರಿ ಹಾಕುವ. ಸ್ವಲ್ಪ ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಬರುವ. ಆಮೇಲೆ ತರಕಾರಿ ಬೆಂದಿರುತ್ತೆ, ಅದರಲ್ಲಿ ಬೇಯಿಸಿರುವಂಥ ಬೇಳೆ, ರುಬ್ಬಿರುವಂಥ ಮಸಾಲೆ, ಸ್ವಲ್ಪ ಜಾರಿಗೆ ನೀರು ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ಳುವ.
ಸ್ವಲ್ಪ ನೀರು, ಸ್ವಲ್ಪ ಬೆಲ್ಲ. ಅದೇ ರೀತಿಯಲ್ಲಿ ಉಪ್ಪು ಕಮ್ಮಿ ಇತ್ತು, ಸೊ ನಾನು ಉಪ್ಪು ಹಾಕ್ತಾಯಿದ್ದೇನೆ. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಬೋದು. ಇದು ಚೆಂದಾಗಿ ತರಕಾರಿ ಸ್ವಲ್ಪ ಬೇಯಲಿ ಮಸಾಲೆಯಲ್ಲಿ. ಅದಾದ ನಂತರ ತರಕಾರಿ ಎಲ್ಲ ಬೆಂದಾಗಿ ಮಸಾಲೆ ಕುದಿ ಬಂದ ನಂತರ ಒಂದು ಕಡಾಯಿಯಲ್ಲಿ ಒಗ್ಗರಣೆ ಹಾಕಿಕೊಳ್ಳುವ. ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು, ಸ್ವಲ್ಪ ಇಂಗು ಹಾಕಿ ಸಾಂಬಾರಲ್ಲಿ ಹಾಕಿದರೆ ರೆಡಿ ಟು ಸರ್ವ್.
ನಿಮಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
Thank you friends.
Thank you.